ಮನೆಗಳಲ್ಲಿ ಮನಸ್ತಾಪಗಳು ಈ ಮಾಸ ಜಾಸ್ತಿ ಆಗತ್ತೆ ಅಂತ. ಈ ಮಾಸ ವ್ಯಾಜ್ಯ, ಸಂಕಷ್ಟ, ಮನಸ್ತಾಪ, ಘರ್ಷಣೆಗಳು ಇದೇ ರೀತಿ ಕಳ್ತಾ ಹೋಗ್ಬಿಡುತ್ತೆ. ಇವರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿದ್ದರೂ ಕೂಡ ಒಂದಷ್ಟು ವಿಚಾರಕ್ಕೆ ನಷ್ಟದ ಮಾಸ ಅಂತ ಹೇಳಿದ್ರು ಕೂಡ ತಪ್ಪಲಾರದು. ಈ ಮಾಸದಲ್ಲಿ ನಿಮ್ಮ ಆರೋಗ್ಯ ಚೇತರಿಕೆ ಆಗತ್ತೆ ಅಂತ. ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆ ಈ ಮಾಸದಲ್ಲಿ ಮಕರ ರಾಶಿ ಬಗ್ಗೆ ತಿಳಿಸ್ಕೊಡ್ತೇನೆ. ನಾನು ಆಗಲೇ ಹೇಳಿದ್ದೆ ಇಂದಿನ ಸಂಚಿಕೆಯಲ್ಲಿ, ಮುಂದಿನ ರಾಶಿಯವರು ಈ ಉಪಾಯವನ್ನು ಅಥವಾ ಈ ಪರಿಹಾರವನ್ನು ಮಾಡಿಕೊಳ್ಳಿಲ್ಲ ಅಂದರೆ ಮುಂದಿನ ಮೂರು ಅಥವಾ ಆರು ತಿಂಗಳುಗಳು ಕೊಂಚ ಮಟ್ಟಿಗೆ ಸಮಸ್ಯೆಗಳಲ್ಲೇ ಸಿಗಾಕೊಂಡ್ಬಿಟ್ಟಿರ್ತಾರೆ ಅಂತ. ಆ ಪರಿಹಾರವನ್ನು ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮಕರ ರಾಶಿಯವರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿದ್ದರೂ ಕೂಡ ಒಂದಷ್ಟು ವಿಚಾರಕ್ಕೆ ನಷ್ಟದ ಮಾಸ ಅಂತ ಹೇಳಿದ್ರು ಕೂಡ ತಪ್ಪಲಾರದು. ಪ್ರಮುಖವಾಗಿ ಈ ಮಾಸದಲ್ಲಿ ನಿಮ್ಮ ಆರೋಗ್ಯ ಚೇತರಿಕೆ ಆಗತ್ತೆ ಅಂತ. ಯಾರು ಮಕರ ರಾಶಿಯಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೋ ಅವರಿಗೆ ಆರೋಗ್ಯ ಸಮಸ್ಯೆಗಳು ದೂರವಾಗತ್ತೆ. ಸಮಾಜದಲ್ಲಿ ನಿಮ್ಮ ಒಳ್ಳೆತನವನ್ನು ಈ ಮಾಸ ಗುರುತಿಸುವಿಕೆ ಮುಖಾಂತರ ನಿಮ್ಮ ಮನಸ್ಸಿಗೆ ಸಂತೋಷವಾಗತಕ್ಕಂಥ ಒಂದಷ್ಟು ಸಂಭ್ರಮಗಳಾಗಿರ್ಬೋದು, ನಿಮಗೆ ಸಮಾಜದ ಮುಖಾಂತರ ಸನ್ಮಾನಗಳಾಗಿರ್ಬೋದು, ಅಥವಾ ನಿಮ್ಮನ್ನು ಹೊಗಳುವ ಮುಖಾಂತರ ಅಥವಾ ನಿಮಗೆ ಶ ಮನಸ್ಸಿಗೆ ತಾಡತಕ್ಕಂಥ ಒಂದಷ್ಟು ಸನ್ನಿವೇಶಗಳು ನಡೆಯುವ ಮುಖಾಂತರ ನಿಮಗೆ ನೀವೇ ಸಮಾಧಾನ ಮಾಡ ಮಾಡ್ಕೊಳ್ತಕ್ಕಂಥ ಒಂದಷ್ಟು ಸಂದರ್ಭಗಳು ಈ ಮಾಸದಲ್ಲಿ ಸೃಷ್ಟಿಯಾಗುತ್ತೆ. ಅದು ಮನಸ್ಸಿಗೆ ಶಾಂತಿಯನ್ನು ಹಾಗೂ ನೆಮ್ಮದಿಯನ್ನು ಕೊಡುತ್ತೆ ಅಂತ. ನೀವು ಮಾಡತಕ್ಕಂಥ ಹೊಸ ಪ್ರಯತ್ನದೊಂದಿಗೆ ಒಂದಷ್ಟು ಕೆಲ ಜನಗಳಿಗೆ ಕೆಲಸ ಕಾರ್ಯವನ್ನು ಕೊಡತಕ್ಕಂಥ ಅನುಗ್ರಹ ಕೂಡ ನಿಮಗಾಗತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡತಕ್ಕಂಥ ಒಂದಷ್ಟು ಸಂದರ್ಭಗಳು ಒದಗಿ ಬರುತ್ತೆ ಈ ಮಾಸ. ಅದನ್ನು ಯೂಸ್ ಮಾಡ್ಕೊಳ್ಳೋ ಒಳ್ಳೆ ರೀತಿಯಲ್ಲಿ ಖಂಡಿತವಾಗಿಯೂ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರ ಕೊಂಚ ಮಟ್ಟಿಗೆ ಅತಿ ಬೇಗನೆ ಲಾಭದ ದಿಕ್ಕಿ ಕಡೆ ಸಾಗತ್ತೆ ಅಂತ. ಅದೇ ರೀತಿ ಈ ಮಾಸ ನಿಮ್ಮ ಕುಲದೇವರ ಅನುಗ್ರಹದಿಂದ ಹೊಸ ಪ್ರಯತ್ನದ ಅಭಿಲಾಷೆಗಳಿಂದ ಏನನ್ನೇ ಮಾಡಿದ್ರೂ ಕೂಡ ಒಳ್ಳೆ ಲಾಭವನ್ನು, ಕೀರ್ತಿಯನ್ನು ನೀವು ಸಂಪಾದನೆ ಮಾಡ್ಬೋದು ಅಂತ. ಪ್ರಮುಖವಾಗಿ ನೀವು ಮಾಡತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಅಥವಾ ಬಿಸ್ನೆಸ್ಸಿನ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ನೀವು ಮಾಡತಕ್ಕಂಥ ಅಷ್ಟು ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಲಾಭವನ್ನು ಈ ಮಾಸ ಅಪೇಕ್ಷೆ ಮಾಡ್ಬೋದು. ಪ್ರಮುಖವಾಗಿ ಹೋಟೆಲ್ ಬಿಸ್ನೆಸ್ ಮಾಡಿದವರಿಗೆ, ಹಾಗೂ ಊಟ ಉಪಚಾರ ಅಂದರೆ ಫುಡ್ ವಿಚಾರದಲ್ಲಿ ಎಂಥದೇ ಒಂದು ಸಣ್ಣ ಗಾಡಿಯಿಂದ ಹಿಡಿದು ಫೈವ್ ಸ್ಟಾರ್ ಹೋಟ್ಲ್ವರೆಗೂ ಯಾವುದೇ ಬಿಸ್ನೆಸ್ ಮಾಡ್ತಿದ್ರೆ ಅವರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿರುತ್ತೆ. ಖಂಡಿತವಾಗಿ ಕಣ್ಣು ಮುಚ್ಕೊಂಡು ನಾವು ಕೆಲಸ ಮಾಡಿ ಅಂತ ಹೇಳ್ತೀವಿ ಗೊತ್ತಾ, ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಿಯಪ್ಪ, ಕಣ್ಣು ಮುಚ್ಕೊಂಡು ಕೆಲಸ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಕೆಲಸ ಈಸಿಯಾಗಿ ಆಗ್ಬಿಡುತ್ತೆ, ಅಷ್ಟು ಕೆಲಸ ಸುಲಭವಾಗಿದೆ ಅಂತ ತುಂಬ ಜನ ಆಡೋ ಭಾಷೆಯಲ್ಲಿ ಹೇಳ್ತಿರ್ತೀವಿ. ಅದು ನಿಮಗೆ ಮಕರ ರಾಶಿಯವರಿಗೆ ಈ ಮಾಸ ಈಡೇರುತ್ತೆ. ಮಾಡತಕ್ಕಂಥ ಅಷ್ಟು ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ಬೋದು ಅಂತ. ಅದೇ ರೀತಿ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಇಷ್ಟೆಲ್ಲ ಒಳ್ಳೇದಾಗ್ತಾ ಇದೆ, ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ ಅಂದರೆ ಯಾವ ವಿಚಾರದಲ್ಲಿ ನಾನು ಜಾಗ್ರತೆ ಇರಬೇಕು, ಯಾವ ಪರಿಹಾರವನ್ನು ಈ ಮಾಸದಲ್ಲಿ ನಾನು ಮಾಡ್ಕೊಳ್ಬೇಕು ಅಂತ ತುಂಬ ಜನರ ತಲೆಯಲ್ಲಿ ಆ ಡೌಟ್ ಅನ್ನೋದು ಶುರು ಆಗಿದೆ. ಅದೆಂದರೆ ಮೂರನೆಯವರ ವಿಚಾರಗಳಿಗೆ ನೀವು ಮೂಗು ತೂರಿಸಿದರೆ ಈ ಮಾಸ ವ್ಯಾಜ್ಯ, ಸಂಕಷ್ಟ, ಮನಸ್ತಾಪ, ಘರ್ಷಣೆಗಳು ಇದೇ ರೀತಿ ಕಳೆದು ಹೋಗ್ಬಿಡುತ್ತೆ. ಪ್ರಮುಖವಾಗಿ ನನಗಲ್ಲದಂಥ ವಿಚಾರಗಳಲ್ಲಿ, ನನಗೆ ಸಂಬಂಧಪಟ್ಟಿರತಕ್ಕಂಥ ಸಮಸ್ಯೆಗಳಲ್ಲಾಗಿರ್ಬೋದು, ನಾವು ಮೂಗು ತೂರಿಸ್ಬಾರ್ದು ಅಂತ. ಅಂದರೆ ಇನ್ಯಾರ್ದೋ ಸಮಸ್ಯೆ ಇರುತ್ತೆ, ನಾನು ನನಗೆ ಕರೆದೇ ಇಲ್ಲ ಆದರೂ ನಾನು ಸಹಾಯ ಮಾಡ್ತೀನಿ ಅಂತ ಹೋಗೋದು. ಇನ್ಯಾರೋ ಇನ್ನೇನೋ ಮಾತಾಡ್ತಿರ್ತಾರೆ, ನಂದು ಒಂದಿರಲಿ ಅಂತ ಮೂಗು ತೂರಿಸ್ಕೊಂಡು ಹೋದಾಗ ಹೋಗೋದಾಗಿರ್ಬೋದು. ಅಥವಾ ನನಗೆ ಸಂಬಂಧವೇ ಇಲ್ಲ ಆದರೂ ಯಾರೋ ಏನೋ ಈ ಥರ ಹೇಳಿದ್ರು ಅಂತ ಏನೋ ಪಾಸ್ ಮಾಡೋಕ್ಕೆ ಹೋದರೆ ಖಂಡಿತವಾಗಿಯೂ ಇರತಕ್ಕಂಥ ಹೆಸರು ಕೂಡ ಹಾಳಾಗತ್ತೆ, ನಿಮಗೆ ಒಂದಷ್ಟು ಕೆಟ್ಟ ಅಣೆಪಟ್ಟಿಗಳು ಸಿಗಾಕೊಂಡ್ಬಿಡುತ್ತೆ. ಅದೇ ರೀತಿ ಮಾನಸಿಕವಾಗಿ ನಿಮಗೇ ನೀವು ತೊಂದರೆಗಳು ಮಾಡತಕ್ಕಂಥ ಕೆಲಸವನ್ನು ಸ್ವಯಂಕೃತ ಅಪರಾಧ ಅಂದರೆ ನಮ್ಮ ಕೈಯಾರೆ ನಾವೇ ತಪ್ಪುಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳ್ತೀವಲ್ಲ, ಆ ತಪ್ಪು ಈ ಮಾಸ ಆಗತ್ತೆ ಅಂತ. ಈ ತಪ್ಪನ್ನು ಈ ಮಾಸ ಮಾಡಿದ್ರೆ ಮುಂದಿನ ಮೂರು ನಾಲ್ಕೈದು ತಿಂಗಳು ಈ ಸಮಸ್ಯೆಯಿಂದ ಅಷ್ಟೂ ಶುಭವನ್ನು ಮುಂದಿನ ತಿಂಗಳು ಬರತಕ್ಕಂಥ ಶುಭವನ್ನು ಕಳ್ಕೊಳ್ತೀರಾ ಅಂತಂದರೆ ನಮ್ಮ ಸಮಸ್ಯೆಗೆ ಮಾತ್ರ ನಾವು ರಿಯಾಕ್ಟ್ ಮಾಡಬೇಕು, ನಮಗಲ್ಲ ಸಮಸ್ಯೆಗಳಿಗೆ ನಮಗಲ್ಲದ ವಿಚಾರಗಳಿಗೆ ಮೂಗು ತೂರಿಸೋದನ್ನು ಈ ಮಾಸದಲ್ಲಿ ಕೊಂಚ ಮಟ್ಟಿಗೆ ಬಿಡಬೇಕು. ಇಲ್ಲದಿದ್ದರೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಪ್ರಮುಖವಾಗಿ ಆಸ್ತಿಯ ವಿಚಾರಗಳಲ್ಲಿ ಈ ಮಾಸ ಘರ್ಷಣೆಗಳು ಜಾಸ್ತಿ ಆಗುತ್ತೆ ಅಂತಂದರೆ ಪಿತ್ರಾರ್ಜಿತ ಆಸ್ತಿಯಾಗಿರ್ಬೋದು ಅಥವಾ ಯಾವುದೋ ಆಸ್ತಿ ದಾಯಾದಿಗಳೊಂದಿಗೆ ಕುಟುಂಬದೊಂದಿಗೆ ವ್ಯಾಜ್ಯಗಳಿರುತ್ತೆ, ಯಾವುದೋ ಒಂದು ಇಲ್ಲಿಗಲ್ಲೋ ಅಥವಾ ಲಿಟಿಗೇಷನ್ ಇರತಕ್ಕಂಥದ್ದು ಆಸ್ತಿನ ಪರ್ಚೇಸ್ ಮಾಡಿರ್ತೀರ, ಆ ವ್ಯಾಜ್ಯಗಳು ಈ ಮಾಸ ಜಾಸ್ತಿ ಆಗುತ್ತೆ, ಅದು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತೆ ಅಂತ. ಅದೇ ರೀತಿ ದೂರದ ಪ್ರಯಾಣವನ್ನು ಯಾರು ಮಾಡಬೇಕು ಅಂತಿದ್ರೆ ಈ ಮಾಸ ಕೊಂಚ ಮಟ್ಟಿಗೆ ಮುಂದೂಡಿ, ಇಲ್ಲದಿದ್ದರೆ ಆ ಸಂಪೂರ್ಣ ಪ್ರಯಾಣ ಸಮಸ್ಯೆಗಳಿಂದಲೇ ಕೂಡಿಬಿಟ್ಟಿರುತ್ತೆ ಅಂತ. ಅದೇ ರೀತಿ ಈ ಮಾಸ ನೀವು ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಜಯತ್ವ ಸಿಕ್ಕಿದ್ರೂ ಕೂಡ ಅಡೆತಡೆಗಳು, ಶತ್ರುಗಳ ಕಾಟವೂ ಕೂಡ ಜಾಸ್ತಿ ಇರುತ್ತೆ. ಅದನ್ನು ಬುದ್ಧಿವಂತಿಕೆಯನ್ನು ಬಳಸ್ಕೊಂಡು ದೂರ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಇಡೀ ಮಾಸ ಗೊಂದಲಮಯವಾಗಿಬಿಡತ್ತೆ ಅಂತ. ಮನೆಗೆ ಐಷಾರಾಮಿ ವಸ್ತುಗಳು ಬರುತ್ತೆ, ದಿನನಿತ್ಯ ಉಪಯೋಗಕ್ಕೆ ಬಳಸ್ತಕ್ಕಂಥ ವಸ್ತುಗಳು ನಿಮ್ಮ ಒಂದಷ್ಟು ತಿಂಗಳುಗಳಿಂದ ಅಂದ್ಕೊಂಡಿರ್ತಾರೆ, ನಮ್ಮ ಮನೆಗೆ ಈ ವಸ್ತು ಇರೋ ಚೆನ್ನಾಗಿರುತ್ತಪ್ಪ, ಆದರೆ ಹಣಕಾಸಿನ ಕೊರತೆ, ಈ ತಿಂಗಳು ಈ ಅಮೌಂಟ್ ಸಾಕಾಗ್ತಾನೆ ಇಲ್ಲ, ಮುಂದಿನ ತಿಂಗಳು ತೆಗೆದುಕೊಳ್ಳೋಣ ಅಥವಾ ಆ ತಿಂಗಳು ತೆಗೆದುಕೊಳ್ಳೋಣ ಅಂತ ಮನಸ್ಸಿಗೆ ಅನಿಸ್ತಿರುತ್ತೆ. ಅಷ್ಟು ಇಷ್ಟಾರ್ಥಗಳು ಈ ಮಾಸ ಈಡೇರುತ್ತೆ. ಮನೆಗೆ ದುಬಾರಿಯಾಗಿರತಕ್ಕಂತಹ, ನಿಮ್ಮ ಮನಸ್ಸಿಗೆ ತೃಪ್ತಿಯಾಗತಕ್ಕಂತಹ ವಸ್ತುಗಳನ್ನು ಪರ್ಚೇಸ್ ಮಾಡ್ತೀರಾ. ಅದೇ ರೀತಿ ಮನೆಗಳಲ್ಲಿ ಮನಸ್ತಾಪಗಳು ಈ ಮಾಸ ಜಾಸ್ತಿ ಆಗತ್ತೆ ಅಂತ. ನೀವು ಆಡತಕ್ಕಂಥ ಮಾತುಗಳಿಂದಲೇ ಮನೆಗಳಲ್ಲಿ ಮನಸ್ತಾಪಗಳು ಜಾಸ್ತಿ ಆಗತ್ತೆ. ಯಾವ ಮನೆಯಲ್ಲಿ ಮನಸ್ತಾಪ ಇರುತ್ತೋ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ಕಮ್ಮಿ ಆಗ್ತಾ ಬರ್ತಿರುತ್ತೆ. ಹಾಗಾಗಿ ಆಡತಕ್ಕಂಥ ಮಾತುಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ಕೂಡ ಗಮನ ಹರಿಸತಕ್ಕಂಥ ಈ ಮಾಸ ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಆ ಆಂಜನೇಯನ ಅನುಗ್ರಹದಿಂದ ಮಾನಸಿಕವಾಗಿ ಬರತಕ್ಕಂಥ ಅಷ್ಟು ಸಮಸ್ಯೆಗಳು ದೂರವಾಗತ್ತೆ. ಮನಸ್ಸಿಗೆ ನೆಮ್ಮದಿ ಸಹಿತವಾಗಿ ಬರಬೇಕಾಗಿರತಕ್ಕಂಥ ಎಲ್ಲ ಲಾಭ ಕೀರ್ತಿ ದ್ವಿಗುಣವಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ರಾಶಿಯವರಿಗೆ ಗ್ರಹಣ ನಕ್ಷತ್ರ ಪ್ರವೇಶ ಮಾಡತಕ್ಕಂಥದ್ದು ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲೇ ಗ್ರಹಣ ಇರತಕ್ಕಂಥದ್ದು. ಹಾಗಾಗಿ ಕುಂಭರಾಶಿಯವರು ಯಾವ ಎಚ್ಚರಿಕೆಯ ಹೆಜ್ಜೆ ನೀಡತಕ್ಕಂಥದ್ದು ಈ ಮಾಸ. ಕುಂಭರಾಶಿಯವರು ಯಾವ ರೀತಿ ದಾನವನ್ನು, ಯಾವ ರೀತಿ ಜಪತಪಗಳನ್ನು ಮಾಡಿದರೆ ಲಾಭದಾಯಕವಾಗತ್ತೆ ಅಂಥೇಳಿ ಮುಂದಿನ ಸಂಚಿಕೆಯಲ್ಲಿ ಸಿಗ ತಿಳಿಸ್ಕೊಡ್ತೇನೆ. Bhavishya Darshana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮೆಲ್ಲ ಕುಟುಂಬದೊಂದಿಗೆ, ಹಿತೈಷಿಗಳೊಂದಿಗೆ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ಗಳಿದೆ, ಅದನ್ನು ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂಥೇಳಿ ಕೋರ್ಕೊಳ್ತೇನೆ. ಶುಭಮಸ್ತು.